ಕೋಲಾರ ಜಿಲ್ಲೆ ಮತ್ತು ಬೇತಮಂಗಲ ಹೋಬಳಿಯ ನಲ್ಲೂರು ಗ್ರಾಮದ ಬಳಿ ನಡೆಯುವ ಅದ್ದೂರಿ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳಾಗಿರ್ತಕ್ಕಂಥ, PWD ಮಂತ್ರಿಗಳಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಮತ್ತು ನಮ್ಮ ಜಿಲ್ಲೆಯ ಏಕಚಕ್ರಾಧಿಪತ್ಯವನ್ನು ಪಡೆದಿದ್ದಂಥ ಶ್ರೀ KH ಮುನಿಯಪ್ಪನವರು ಮತ್ತು ಬೈರತಿ ಸುರೇಶ್ ಅವರು ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀಮತಿ ರೂಪಕಲಾ ಶಶಿಧರ್ ಅವರು ಮತ್ತು ಇನ್ನೂ ಅನೇಕ ಯುವಜನ ಬರ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಗೊಲ್ಲಹಳ್ಳಿ ಪಂಚಾಯಿತಿಯಿಂದ ಹೆಚ್ಚು ಜನಸಂಖ್ಯೆ, ಯಾಕೆಂದ್ರೆ ಅದು ಪಂಚಾಯತ್ ನಮ್ಮ ಗೊಲ್ಲಹಳ್ಳಿ ಪಂಚಾಯಿತಿಯಲ್ಲೇ ಬ್ರಿಡ್ಜ್ ಇರೋದ್ರಿಂದ ಅತಿ ಹೆಚ್ಚಿನ ಜನಸಂಖ್ಯೆಯನ್ನ ಸುಮಾರು ಸೇರ್ತಕ್ಕಂಥ ಇದ್ರೆ 40 ಭಾಗಕ್ಕಿಂತ ಹೆಚ್ಚು ಜನಸಂಖ್ಯೆ ನಮ್ಮ ಒಂದು ಪಂಚಾಯತಿಯಿಂದ ಬರಬೇಕು ಅಂತ ತೀರ್ಮಾನ ತಗೊಂಡಿದ್ದು. ಇಂದು ಎಲ್ಲ ಊರಿನ ಮುಖಂಡರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಚೇರ್ಮನ್ಸ್ ಎಲ್ಲರೂ ಕೂಡ ಸೇರಿ ಅದನ್ನು ಅದ್ದೂರಿಯಾಗಿ ಮಾಡಬೇಕು. ಯಾಕೆಂದ್ರೆ ನಮ್ಮದೇ ಪಂಚಾಯತಿಯಲ್ಲಿ ಆಗ್ಬೇಕಾದ್ರೆ ಅದನ್ನ ಅತಿ ಜರೂರಾಗಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಅದರಂತೆ ಎಲ್ಲರೂ ಕೂಡ ಅದಕ್ಕೆ ಒಪ್ಪಿ ಅಷ್ಟು ಜನ ಬರೋದಕ್ಕೆ ನಾವು ತಯಾರಾಗಿದ್ದೀವಿ.
ಇಲ್ಲಿ ವಿಶೇಷವಾಗಿ ಅವತ್ತು ಶುಕ್ರವಾರ 25 ತಾರೀಕು ವಿಶೇಷ ಹಬ್ಬ ಕನಸು ನನಸಾಗಿದೆ.
25.
ತುಂಬಾ ವರ್ಷಗಳಿಂದ ಇತ್ತು. ಪಾಲಾರ ನದಿ, ಪಾಲಾರ ನದಿ ಅಂದ್ರೆ ಇಲ್ಲಿಂದ ಕಲ್ಲುಕುಪ್ಪ, ನಲ್ಲೂರು ಮತ್ತು ಅಂಕಟೇಟ್ನೆ, ಚಿನ್ಪನಹಳ್ಳಿ ಎಲ್ಲ ಇತ್ತು. ಮಳೆ ಬಂದ್ರೆ ಪಾಪ ಹಿಂಗ್ ಬರೋಕ್ ಆಗ್ತಾ ಇಲ್ಲ. ಗುಟ್ಟಲ್ಲಿ ಮೇಲೆ ಬರ್ತಾ ಇದ್ರು. ಇವತ್ತು ಕನಸು ನನಸಾಗಿದೆ. ಅದಕ್ಕೆ ನಮ್ಮ ಗೊಲ್ಲಹಳ್ಳಿ ಪಂಚಾಯತಿಯಿಂದ ಸದಸ್ಯರು, ಮುಖಂಡರು ಎಲ್ಲರಿಂದ ಮೇಡಮ್ಗೆ ಧನ್ಯವಾದಗಳು ಹೇಳ್ತೀವಿ. ಪ್ರೋಗ್ರಾಮ್ ಮತ್ತು ಅದ್ರಾಗೆ ಮಾಡ್ಬೇಕಂತ ಎಲ್ರಿಗೂ 17 ಊರು ಸದಸ್ಯರಿಗೂ ಮತ್ತೆ ಮುಖಂಡರಿಗೂ ಎಲ್ಲರೂ ಕೇಳ್ಕೊಂತೀವಿ. ಎಲ್ಲ ಮನೆ ಮನೆಗೆ ಹೋಗಿ ಕರ್ಕೊಂಡು ಬಂದು ಅದ್ರ ಪ್ರೋಗ್ರಾಮ್ ಬಂದು ಈ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಂದ ಹೇಳ್ತಾ ಇದ್ವಿ. ಎಲ್ರಿಗೂ ಧನ್ಯವಾದಗಳು.
ನಮ್ಮ ನೆಚ್ಚಿನ ನಾಯಕಿ ಮೇಡಮ್ ಅವರಾದಂಥ ರೂಪಾ ಶಶಿಧರ್ ಮೇಡಮ್ ಅವರು ಫಸ್ಟ್ ಟರ್ಮು MLA ಆದಾಗ ನಾವು ನಮ್ಮ ನಾಲ್ಕು ಊರಿನವ್ರಿಗೆ, ಆ್ಯಕ್ಚುಲಿ ನಮ್ದು ಬಂದು ಆ palardamದಲ್ಲಿ ನೀರು ಬಂದು bethamangala ಕೆರೆ ಕೋಡಿ ಹೋದ್ರೆ ನಮ್ಮ ನಾಲ್ಕೂರು ಗ್ರಾಮಗಳು, ಈ ಕ್ಷೇತ್ರಕ್ಕೆ ಬರೋ ನಾಲ್ಕೂರು ಗ್ರಾಮಗಳು, ಈ ಪಂಚಾಯತಿಗೆ ಮತ್ತೆ kgf ಕ್ಷೇತ್ರಕ್ಕೆ ಬರೋ ನಾಲ್ಕು ಗ್ರಾಮಗಳು ಜೊತೆಗೆ ಅವನಿಗೆ ಹೋಗ್ಬೇಕು, ಮುಳಬಾಗಿಲಿಗೆ ಹೋಗ್ಬೇಕಂದ್ರೆ ಈ ಕಡೆಯಿಂದ ಬರೋರಿಗೆ ತುಂಬಾ ತೊಂದರೆ ಆಗ್ತಾ ಇತ್ತು ಗುಟ್ಟಳಿಗೆ ಹೋಗೋದಕ್ಕೆ. ಆಗ ನಾವು ಮೇಡಮ್ ಅವ್ರ ಬಳಿ ನಾವು ಕೇಳಿದಾಗ ಫಸ್ಟ್ ಟರ್ಮ್ ಆಗ್ಲಿಲ್ಲ. ಸೆಕೆಂಡ್ ಟರ್ಮ್ ನಮ್ಮ ಎಲೆಕ್ಷನ್ ಬಂದಾಗ ನಮ್ಮೂರು ಹಿರಿಯರು ಅವನ ಆದಿಯಾಗಿ ನಾವು ಕೇಳಿದಾಗ, ಇಲ್ಲ ನಾನು ಈ ಬ್ರಿಡ್ಜ್ ಮಾಡ್ಬಿಟ್ಟೆ ನಿಮ್ಮ ಹತ್ರ ಬರ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಆ ಮಾತಿಗೆ ಬದ್ಧವಾಗಿ ಇವತ್ತು ನಮ್ಮ ನಾಲ್ಕೂರು, ನಮ್ಮ ಕ್ಷೇತ್ರದ ಮತ್ತೆ ಆ ಭಾಗದ ಗಡಿ ಭಾಗದ ಏನು ಮುಳಬಾಗಿಲು ತಾಲೂಕು ಗಡಿ ಭಾಗದ ಜನ ಇದ್ದಾರೆ, ಅವರು ಎಲ್ಲ ಒಂದು ಆಸೆಯನ್ನು ಈಡೇರಿಸಿದ್ದಾರೆ. ನಾವು ನಮ್ಮ ನಾಲ್ಕೂರು ಗ್ರಾಮದಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಮೆಂಬರ್ಗಳಾಗಿ ಮುನ್ಕೃಷ್ಣಪ್ಪ, ಗೋಪಿಯಣ್ಣ ಮತ್ತೆ ನಮ್ಮ ನಾರಾಯಣ ಸ್ವಾಮಿ, ನಾಗೇಶ್ ಅವರ ಆದಿಯಾಗಿ ನಮ್ಮ ಊರಲ್ಲಿ ಪ್ರತಿಯೊಂದು ಮನೆಯಿಂದನೂ, ಮನೆಯಲ್ಲಿ ಎಷ್ಟು ಜನ ಇದ್ರೆ ಅಷ್ಟು ಜನ ಬರಬೇಕು. ನಾವೇನು ಹಬ್ಬ ಹೆಂಗೆ ಆಚರಿಸ್ತೀವಿ ಆ ಟೈಪ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಚರಿಸ್ಬೇಕಂತೇಳಿ ಅವರಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮಗೆ ಒಂದು ಬ್ರಿಡ್ಜ್ ಕಟ್ಸಿಕೊಟ್ಟಿದ್ದ ಮೇಡಮ್ ಅವರಿಗೆ ನಾವು ನಮ್ಮ ಊರಿನ ಪರವಾಗಿ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ತಿಳಿಸುತ್ತಿದ್ದೇನೆ.
ಬೋಲೋ ಭಾರತ್.
ಪಂಚಾಯತಿ ವ್ಯಾಪ್ತಿಯಿಂದ.
ಪಂಚಾಯತಿ ವ್ಯಾಪ್ತಿಯಿಂದ, ಗೊಲ್ಲಹಳ್ಳಿ ಪಂಚಾಯತ್ ವ್ಯಾಪ್ತಿಯಿಂದ ಎಷ್ಟು ಜನ ಬೇಕಾದ್ರೆ ಅತಿ ಹೆಚ್ಚು.
ಇಡೀ ಈ ಜಿಲ್ಲೆ ಇಂಥ ಬ್ರಿಡ್ಜ್ ಕಟ್ತಾ ಇರೋದು ಇದೇ ಫಸ್ಟ್ ನಮ್ಮ ಜಿಲ್ಲೆಯಲ್ಲೇ. ಮೇಡಮ್ನವರು ನಮ್ಮ ಸರ್ಕಾರ ಬಂದ್ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮೊದಲನೇ ಇಂಥ ಬ್ರಿಡ್ಜು ಇಡೀ ಜಿಲ್ಲೆಯಲ್ಲೇ ನಮ್ಮ ರೂಪಾ ಮೇಡಮ್ ಅವರ ಇಂಥ ಒಂದು ಬ್ರಿಡ್ಜ್ ಒಂದು ಶಾಶ್ವತ ನೂರಾರು ವರ್ಷಕ್ಕಂತ, ನೂರಾರು ವರ್ಷದ ಕಾಲ ಇರ್ತಕ್ಕಂಥ ಒಂದು ಈ ಬ್ರಿಡ್ಜು. ಅದಕ್ಕೆ ನಾವು ನಮ್ಮ ಕ್ಷೇತ್ರದಲ್ಲೂ ಕೂಡ ನಾವು ಮೇಡಮ್ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದೀವಿ.